A Manju.
ಸನ್ಮಾನ್ಯ ಅಧ್ಯಕ್ಷರೇ, ಸಾವಿರದ ಒಂಬೈನೂರ ಐವತ್ತೇಳನೇ ಪ್ರಶ್ನೆಯನ್ನ ಮಾನ್ಯ ಉಪ ಉಪ ಮುಖ್ಯ
ಬೇಕು ಅಂತೇಳಿ ಈ ಸ್ಮಾರ್ಟ್ ಸಿಟಿ ಅಲ್ದೇನೆ.
ಮಂಜು ಅವ್ರ ಪ್ರಶ್ನೆ ಕೇಳಿದಾರ?
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಒದಗಿಸಿದ್ದಾರೆ. ಬಹುಶಃ ಇದು ರಂಗೇನಹಳ್ಳಿ ಏತ ನೀರಾವರಿ ಯೋಜನೆ ಅಂತ ಹೇಳಿ ದೇವೇಗೌಡರು ಚೀಫ್ ಮಿನಿಸ್ಟರ್ ಇದ್ದಾಗ, ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಆದಾಗ ಪ್ರಾರಂಭ ಆದಿದ್ದು ಮೊದಲು. ಅದಾದ್ಮೇಲೆ ಕೆನಾಲ್ ಬೇಸ್ಡ್ ಲಿಫ್ಟ್ ಇರಿಗೇಷನ್ ಅಂತ ಹೇಳಿ ಇದು ವಯಬಲ್ ಅಂತ ಹೇಳಿ ನಾನು ಮಂತ್ರಿ ಆಗಿದ್ದಾಗ ಇದನ್ನ ಹೊಳೆಯಿಂದ ಲಿಫ್ಟ್ ಇರಿಗೇಷನ್ ಮಾಡಬೇಕು ಅಂತ ಹೇಳಿ ಈ ಕೆಲಸವನ್ನ ಪ್ರಾರಂಭ ಮಾಡಿದ್ರು. ಬಹುಶಃ ಇವರು ಉತ್ತರದಲ್ಲಿ ಹೇಳ್ತಾರೆ, ಕೇವಲ ಹನ್ನೊಂದು ಗುಂಟೆ ಜಮೀನು ಭೂ ಮಾಲೀಕರು ಅವರು ಕೊಡ್ತಾ ಇಲ್ಲ, ಅದಕ್ಕೋಸ್ಕರ ತಡ ಆಗಿದೆ ಅಂತಕ್ಕಂಥದ್ದು ಉತ್ತರನ ಹೇಳ್ತಾರೆ. ಬಹುಶಃ ಕಾನೂನಲ್ಲಿ ಏನ್ ಹೇಳ್ತದೆ ಅಂದ್ರೆ, ಭೂ ಮಾಲೀಕರು ಕೊಡದೇ ಇದ್ರೆ ನಾಲ್ಕು ಪಟ್ಟು ದುಡ್ಡು ಕೊಟ್ಟು ಅವ್ರಿಗೆ ಬ್ಯಾಂಕಲ್ಲಿ ಇಟ್ಬಿಟ್ಟು ಮಾಡ್ಬೇಕು ಅಂತ ಕಾನೂನಿದೆ. ಆದ್ರೂ ಇದಾಗ್ತಾ ಇಲ್ಲ ಅಂತ ಹೇಳಿದ್ರೆ ಇದು ಹಳ್ಳಿ ಮೈಸೂರು ಹೋಬಳಿ ಅಂತಕ್ಕಂಥದ್ದು ನನ್ನ ಮತಕ್ಷೇತ್ರಕ್ಕೆ ಸೇರ್ತಕ್ಕಂಥದ್ದು, ಭಾರಿ ಬ್ಯಾಕ್ವರ್ಡ್ ಇರ್ತಕ್ಕಂಥ ಒಂದು ಹೋಬಳಿ. ಇದು ಭಾರಿ ತುರ್ತಾಗಿ ಕೇವಲ ರೈಸಿಂಗ್ ಮೈನು ಭಾರಿ ಹತ್ರ ಇರೋದ್ರಿಂದ ನಾನು ಸರ್ಕಾರವನ್ನ, ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತೆ ಜೊತೆಗೆ ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊತೀನಿ. ಅವರು ಆಗದಂತ ಈ ಇದು ಪ್ರಾರಂಭ ಮಾಡಿದಂತ ಕಾಮಗಾರಿ ಇನ್ನೂ ಏಳು ಎಂಟು ಹತ್ತು ವರ್ಷಗಳದು ಆಗ್ಲಿಲ್ಲ ಅಂದ್ರೆ ಆ ಜನಕ್ಕೆ ನಾವು ನ್ಯಾಯ ಕೊಟ್ಟಂಗೆ ಆಗ್ತಾ ಇಲ್ಲ. ದಯಮಾಡಿ ಸರ್ಕಾರ ಇದನ್ನ ಕೂಡಲೇ ಗಮನ ಹರಿಸಿ ಈ
ಸರಿ ಸರಿ ಸರಿ
ತುರ್ತಾಗಿ ಕೆಲಸಗಳನ್ನ ಇಲ್ಲಿ ಹೇಳಿದ್ದಾರೆ ಇಪ್ಪತ್ನಾಲ್ಕು ಇಪ್ಪ ಇಪ್ಪತ್ತೈದರೊಳಗೆ ಮಾಡ್ತೀವಿ ಅಂತ ಹೇಳಿ ಹದಿನೆಂಟು ತಿಂಗಳು ಅಂತ ಹೇಳಿ ಸುಮಾರು ಎಂಟು ಒಂಬತ್ತು ವರ್ಷ ಆಗಿದೆ.
ಹೇಳ್ತಾರೆ, ಮುಗಿದು ಹೊತ್ಬಿಡ್ರಿ.
ದಯಮಾಡಿ ಸರ್ಕಾರ ಉತ್ತರವನ್ನು ಬಯಸ್ತೀನಿ, ಕೂಡಲೇ ಮಾಡ್ಕೊಡ್ಬೇಕು. ಇದ್ರ ಜೊತೆಗೆ ಮಾನ್ಯ ಮಂತ್ರಿಗಳೇ, ಇದ್ರ ಜೊತೆಗೆ ಇನ್ನೊಂದು ಮಲ್ಲಿಪಟ್ನ ಲಿಫ್ಟ್ ಇರಿಗೇಷನ್ ಅಂತೇಳಿ ಇನ್ನು ಎರಡನೇದು ಒಂದು ಪ್ರಶ್ನೆ ಇದೆ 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 ಇಲ್ಲದೆ ಕೇಳಲ್ಲ ನಾನು.
ಈ ಪ್ರಶ್ನೆ ಕೇಳಿರಿ ಅದ್ರಾಗ. ಸರಿ ಸರಿ.
ಅದು ಏನಾಗ್ತದೆ ಅಂದ್ರೆ ನೂರ ತೊಂಬತ್ತು ಕೋಟಿ ರೂಪಾಯಿನಲ್ಲಿ ಇದು ಪ್ರಾರಂಭ ಆಗ್ತದೆ ಕೆಲಸ. ಇದು ಕೂಡ ಬ್ಯಾಕ್ ವಾಟರ್ಸ್ ಇಂದ ಪ್ರಾರಂಭ ಆಗ್ತಕ್ಕಂಥದ್ದು ಲಿಫ್ಟ್ ಇರಿಗೇಷನ್. ಇದು ಸೋಮವಾರಪೇಟೆ ತಾಲೂಕು ನನ್ನ ಮೂರು ಹೋಬಳಿಗೆ ಸೇರ್ತಕ್ಕಂಥ, ನನ್ನ ಕ್ಷೇತ್ರಕ್ಕೆ ಸೇರ್ತಕ್ಕಂಥದ್ದು. ಇದು ಜಾಕ್ವಲ್ಲು ಈಗ ಕುಂಟ್ಕೊಂಡು ನಡೀತಾ ಬರ್ತಾ ಇದೆ. ಬಹುಶಃ ನನಗೆ ಸರ್ಕಾರದವರು ಕಾಂಟ್ರಾಕ್ಟ್ ಮೇಲೆ ಹಿಡಿತ ಇಲ್ದೇನೆ ಇದ್ರೆ, ಕೆಲಸ ಮಾಡ್ಲೇಬೇಕು ಅಂತ ಹೇಳಿ ತಗೊಳ್ದೇ ಇದ್ರೆ, ಬದ್ಧತೆ ಇಲ್ಲದೆ ಇದ್ರೆ ಈ ಕೆಲಸಗಳು ಯಾವುದೇ ಕಾರಣದಿಂದಲೂ ಆಗೋದಿಲ್ಲ. ಬಹುಶಃ ನಮಗನ್ನಿಸ್ತದೆ ಇದನ್ನ ನೋಡಿದ್ರೆ ನಮ್ಮ ಅಧಿಕಾರಿಗಳು ಅವರಿಗೆ ಕಾಂಟ್ರಾಕ್ಟ್ಗಳಿಗೆ ಚಾಟಿ ಬೀಸ್ತಕ್ಕಂಥದ್ದಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು. ನನಗೆ ಇವರು ಕೊಟ್ಟಂತ ಟೈಮಲ್ಲಿ ನೂರಿಪ್ಪತ್ ನೂರ ತೊಂಬತ್ತು ಕೋಟಿನಲ್ಲಿ ಆಗ್ತಕ್ಕಂಥದ್ದು ಒಂದು ನೂರಿಪ್ಪತ್ತು ಕೋಟಿಗೆ ಫಸ್ಟ್ ಸ್ಟೇಜು, ಸೆಕೆಂಡ್ ಸ್ಟೇಜು ಎಪ್ಪತ್ತು ಕೋಟಿಗೆ. ಮುಂದೆ ಈಗ ಬೋರ್ಡ್ ಯಾವಾಗ ಬರ್ತದೆ, ಆ ಬೋರ್ಡ್ ನಲ್ಲಿ ಇದನ್ನ ಸೆಕೆಂಡ್ ಸ್ಟೇಜ್ ಇಟ್ಟು ಮಾಡ್ಕೊಡ್ಬೇಕು. ಇವೆರಡೂ ಕೂಡ ಭಾರಿ ತುರ್ತವಾಗಿರ್ತಕ್ಕಂಥದ್ದು. ನನಗೆ ಸರ್ಕಾರ ಸ್ಪಷ್ಟವಾಗಿ ಹೇಳದೇನೆ ಇದ್ರೆ ಮುಂದಿನ ದಿನಗಳಲ್ಲಿ ನಂದೇ ಹೋರಾಟವನ್ನ ನಾನು ಮಾಡ್ಬೇಕಾಗ್ತದೆ. ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಕಾ ಮಾಡ್ಕೊಡ್ಬಾರ್ದು ಅಂತಕ್ಕಂಥದ್ದನ್ನ ಸರ್ಕಾರಕ್ಕೆ ಒಂದು ತಮ್ಮ ಮುಖಾಂತರ ಮನವಿ ಮಾಡಿ ಈ ಕೆಲಸಗಳನ್ನ ಮಾಡ್ಕೊಡ್ಬೇಕು.
ಆಯ್ತು ಆಯ್ತು ಆಯ್ತು.
ಮಾನ್ಯ ಅಧ್ಯಕ್ಷರೇ, ರಂಗೇನಹಳ್ಳಿ ಏತ ನೀರಾವರಿ ಮತ್ತು ಮಲಿಪಟ್ನ ಏತ ನೀರಾವರಿ ಇವೆರಡೂ ಕೂಡ ಕಾಲಮಿತಿಯ ಒಳಗಡೆ ಪೂರ್ಣ ಆಗಿಲ್ಲ ಅನ್ನುವಂತಹದ್ದು ಮಾನ್ಯ ಸದಸ್ಯರು ವಿಚಾರ. ಅದು ಸತ್ಯವೂ ಸಹ ಹೌದು. ಆ ಮಧ್ಯದಲ್ಲಿ ಕೋವಿಡ್ ಬಂತು ಅಂತ ಒಂದು ಕಾರಣ ಹೇಳ್ತಾರೆ ಅಧಿಕಾರಿಗಳು, ಆದ್ರೆ ಇವುಗಳೆಲ್ಲ ನೆಪಗಳು. ಮಾಡಬೇಕು ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಇಲ್ಲಿ ಎಲ್ಲ ಸಣ್ಣ ಪುಟ್ಟ ನೆಪಗಳನ್ನ ಕೊಟ್ಕೊಂಡು ಸುಮ್ಮನೆ ವಿಳಂಬ ಆಗ್ತಾ ಇದೆ, ಅದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಎರಡನೇ ಕಾರಣ ತಮಗೂ ಗೊತ್ತಿದೆ ಏನಾಗಿದೆ, ಅಲ್ಲಿ ನೂರು ಕೋಟಿ ಅನುದಾನ ಇದ್ರೆ ಸಾವಿರ ಕೋಟಿಗೆ ಪ್ರಾಜೆಕ್ಟ್ಸ್ ಅನ್ನ ಕೈಗೆತ್ಕೊಳ್ತೇವೆ. ಇದು ವಾಡಿಕೆ ಆಗಿ ಬಂದ್ಬಿಟ್ಟಿದೆ. ಈಗ ಒನ್ is to ten ಅಲ್ಲ, one is to fifteen sanctioned projects ಇದೆ. ಅನುದಾನ ಇರೋದು ವರ್ಷಕ್ಕೆ ಇಪ್ಪತ್ತು ಸಾವಿರ ಕೋಟಿ ಆದ್ರೆ ಹದಿನೆಂಟು ಸಾವಿರ ಕೋಟಿ ಅಷ್ಟು ಅನುದಾನ ಇದ್ರೆ ಒಂದೂವರೆ ಲಕ್ಷ ಕೋಟಿ ಪ್ರಾಜೆಕ್ಟ್ಸ್ ಸ್ಯಾಂಕ್ಷನ್ ಆಗಿ ವರ್ಕ್ ನಡೀತಾ ಇದೆ. ಅದರಿಂದನೂ ದುಷ್ಪರಿಣಾಮ ಈ ಅನುಷ್ಠಾನದ ಮೇಲೆ ಬೀಳುತ್ತೆ. ಇನ್ನ ಈ ಲ್ಯಾಂಡ್ ಅಕ್ವಿಸಿಷನ್ ಇಂಥ ಮ್ಯಾಟರ್ಸ್ ಅಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಉದಾಸೀನತನದಿಂದನೂ ವಿಳಂಬ ಆಗ್ತಾ ಇದೆ. ಆಮೇಲೆ ಅವ್ರು ಹೇಳ್ದಂಗೆ ಎಲ್ಲಾನು ಕೂಡ ಏನಾಗುತ್ತೆ, ನಾವೆಲ್ಲ ಕೆಲಸ ಮಾಡೋದು ಹೆಂಗಿದೆ ಅಂದ್ರೆ price escalation cost cost variation cost ಇದೆಲ್ಲ ಲಾಭ ಸಿಗ್ಬೇಕು. ಹಂಗಾಗಿ ಏನಾಗಿದೆ, ತಮಿಳ್ನಾಡಲ್ಲಿ ಒಂಬತ್ತು ಸಾವಿರ ರೂಪಾಯಿ ಒಂಬತ್ತು ಸಾವಿರ ರೂಪಾಯಿಗೆ ಒಂದು ಹೆಕ್ಟೇರ್ಗೆ ಆ ನೀರಾವರಿ ಆದ್ರೆ karnataka ದಲ್ಲಿ ಹದಿನಾಲ್ಕೂವರೆ ಸಾವಿರ ರೂಪಾಯಿ ಇದೆ ಒಂದು ಹೆಕ್ಟೇರ್ಗೆ ನೀರಾವರಿ ಕಾಸ್ಟ್.
ತಡ ಮಾಡ.
ಯಾಕೆ ಅಂದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ ಯಾಕೆ ಅಂತ. ಈ ರೀತಿಯ ವ್ಯವಸ್ಥೆ ಅಲ್ಲ ಇದೂನು ಕೂಡ ಹಂಗಿದೆ ಅಧ್ಯಕ್ಷರೇ. ಬಟ್ ಏನೇ ಇರ್ಲಿ ಅದೆಲ್ಲ ಬಿಡಿ. ಈಗ ಮಾನ್ಯ ಸದಸ್ಯರು ಕೇಳಿರುವಂತಹದ್ದು ಇದು ನನ್ಗೆ ಕಂಪ್ಲೀಟ್ ಆಗ್ಬೇಕು, ಇಲ್ಲ ಅಂದ್ರೆ ನಾವು ಹೋರಾಟ ಮಾಡ್ಬೇಕಾಗತ್ತೆ ಅಂತ. ಇದು ಕಂಪ್ಲೀಟ್ ಆಗ್ಬೇಕು ಅನ್ನುವಂತ ಅವ್ರ ಆಗ್ರಹ ಸರಿ ಇದೆ. ನಾನು ಉಪಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಇದಕ್ಕೆ ಸ್ವಲ್ಪ ಸ್ಪೀಡ್ ಅಪ್ ಮಾಡಿ ಏನ್ ಅವ್ರು ಕಮಿಟ್ ಮಾಡಿದ್ದಾರೆ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ರಂಗೇನಹಳ್ಳಿಗೆ ಮತ್ತು ಮಲಿಪಟ್ನಕ್ಕೆ ಆ ಟೈಮ್ ಲಿಮಿಟ್ ಒಳಗಡೆ ಕಂಪ್ಲೀಟ್ ಮಾಡಿಸೋದಕ್ಕೆ ಎಲ್ಲಾ ಪ್ರಯತ್ನವನ್ನ ಮಾಡ್ತೇವೆ ಅಂತ ಸದಸ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ ಓಕೆ ಸರಿ, ಮಾಡ್ಬೇಕು, ಮಾಡಿ ಮಾಡ್ರಿ ಸರ್. ಓಕೆ,
ಎಪ್ಪತ್ತು ಕೋಟಿಗೆ ನೆಕ್ಸ್ಟ್ ಬೋರ್ಡ್ ಮೀಟಿಂಗ್ ತರಬೇಕದು, ಅದನ್ನ ಮಾಡಿ ಸೆಕೆಂಡ್ ಸ್ಟೇಜ್ ಮಲಿಪಟ್ಟದ್ದು ಕ್ಲಿಯರ್ ಮಾಡ್ಕೊಡ್ಬೇಕು ಅಂತ ತಮ್ಮ ಮುಖಾಂತರ ಮನವಿ ಮಾಡ್ಕೊ.
ಆಯ್ತು, ಮಾಡ್ತೇವೆ ಅಂತ ಹೇಳಿದಾರ.
ಇಲ್ಲ, ಅದು ಹೇಳಿಲ್ಲ.
ಆಲ್ರೆಡಿ ಕಮಿಟೆಡ್ ಪ್ರಾಜೆಕ್ಟ್ಸ್ ಎಷ್ಟಿದಾವೆ, ಇನ್ನ ಮಾಡಿ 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 ಕೊನೆಗೆ ಯಾವುದೂ ಆಗಲ್ಲ. ಎಲ್ಲ ಎಸ್ಕಲೇಷನ್ ಒಂದಕ್ಕೆ ನಾಲ್ಕು. ಅವರು ನಮ್ಮ ಪಕ್ಕದ ರಾಜ್ಯಗಳದ್ದು ಕಂಪ್ಯಾರಿಸನ್ ತರಿಸಿ ನೋಡಿದೇವೆ, ನೋಡ್ಬಿಟ್ರೆ ಇದು ಏನು ಏನು ಹೇಳಿದ್ರೆ ಇಲ್ಲಿ ಸುಮ್ಮನೆ ನಾನು ಸರ್ಕಾರದ ಪ್ರತಿನಿಧಿಯಾಗಿ ಆ ವ್ಯವಸ್ಥೆ ಬಗ್ಗೆ ಇಲ್ಲಿ ಮಾತಾಡಿದ್ರೆ ತಪ್ಪಾಗುತ್ತೆ. ಪಕ್ಕದ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ನಮ್ಮ ನೀರಾವರಿ ವ್ಯವಸ್ಥೆಯಲ್ಲಿ ಏನ್ ನಡೀತಾ ಇದೆ ಅಂತ ಅವರು ಪರ್ ಯೂನಿಟ್ ಕಾಸ್ಟು, ನಮ್ಮ ಪರ್ ಯೂನಿಟ್ ಕಾಸ್ಟ್ಗಳು ನೋಡ್ಬಿಟ್ರೆ ಅಯ್ಯೋ ಮಾತಾಡೋದು ಕಷ್ಟ. ಎನಿವೇ, ನೀವು ನಿಮ್ಮ ಆಗ್ರಹವನ್ನ ನಾನು ಖಂಡಿತವಾಗಿ ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೇನೆ.
ಸರಿ ಸರಿ. ಶ್ರೀನಿವಾಸ್
ಮಂತ್ರಿಗಳೇ, ನೀವೇ ಒಬ್ಬ ಮಂತ್ರಿಗಳು ಹಿಂಗ್ ಮಾತಾಡಿದ್ರೆ ನಾವು ಶಾಸಕರು ಏನಾಗ್ಬೇಕು ಏನು ಅನ್ನೋದನ್ನ ತಾವೇ ತಾವು ಈ ರೀತಿ ಹೇಳ್ಬಾರ್ದು.
ಈಗ ಮುಗಿಸಪ್ಪ. ಈಗ ಮುಗಿಸಲಿ, ಹೇಳಿದಾರ ಹೇಳಿದಾರ
ನಿಜ, ನೀವ್ ಹೇಳೋದೆಲ್ಲಾನು ಕರೆಕ್ಟ್. ಇದು ನಮ್ದು, ಇದು ನಮ್ ಸೆಕೆಂಡ್ ಪ್ರಾಜೆಕ್ಟ್, ಸೆಕೆಂಡ್ ಸ್ಟೇಜ್ ನಾವು ಮಾಡಿದ್ದಲ್ಲ. ಇದು already it is in the project. Project ಅಲ್ಲಿ ಇರೋದ್ರಿಂದ ಅದನ್ನ ಮಾಡ್ಕೊಡ್ತಕ್ಕಂಥ ಜವಾಬ್ದಾರಿ ಸರ್ಕಾರದ್ದು ಅಂತಕ್ಕಂಥದ್ದು ಒಪ್ಕೋಬೇಕು.
ಮಾಡ್ತೇವೆ ಅಂದ ಬಿಡು ಮಂಜಣ್ಣ, ಮಾಡ್ತಾರ, ಅವಕಾಶ ಕೊಡು.
ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೇನೆ ಮಾನ್ಯ ಅಧ್ಯಕ್ಷ.